ನಮಸ್ಕಾರ ಸ್ನೇಹಿತರೆ. ಸಂಜೆ ಅದಾಗಲೇ 6 ಗಂಟೆ ದಾಟಿತ್ತು. ಥಂಡಿ ಗಾಳಿ ಸುಯ್ಯೆಂದು ಬೀಸುತ್ತಿತ್ತು. ದಿವ್ಯ ತನ್ನ ಮನೆಯ ಎದುರಿನ ಕೈತೋಟದಲ್ಲಿ ಕುಳಿತು ಕೈಯಲ್ಲೊಂದು ಪತ್ರಿಕೆ ಹಿಡಿದು ಒಂದೊಂದೇ ಗುಟುಕು ಕಾಫಿ ಹೀರುತ್ತಾ ಆಸ್ವಾದಿಸುತ್ತಿದ್ದಳು. ಆಗ ಅವಳ ಫೋನಿನ ಸೋಷಿಯಲ್ ಸೈಟ್ನಲ್ಲಿ
ಫ್ರೆಂಡ್ ರಿಕ್ವೆಸ್ಟ್ನ ಒಂದು ನೋಟಿಫಿಕೇಶನ್ ಬಂದಿತ್ತು. ದಿವ್ಯಾ ಆ ಪತ್ರಿಕೆ ಬದಿಗಿಟ್ಟು ಮೊಬೈಲ್ ಕೈಗೆತ್ತಿಕೊಂಡಳು. ರೋಹಿತ್ ಎಂಬ ಆಗಿತ್ತು.
ಅರುಣ
ಯಾವುದೋ ಲಹರಿಯಲ್ಲಿ ಅವಳದನ್ನು ಆಕ್ಸೆಪ್ಟ್ ಮಾಡಿಕೊಂಡಳು. ಅವಳು ರಿಕ್ವೆಸ್ಟ್ ಸ್ವೀಕರಿಸಿದ್ದೇ ತಡ, ಕ್ಷಣಾರ್ಧದಲ್ಲಿ ಆ ಕಡೆಯಿಂದ ರೋಹಿತ್ನ ಮೆಸೇಜ್ ಹಲೋ ಎಂದು ಬಂದೇ ಬಿಟ್ಟಿತ್ತು. ದಿವ್ಯಾ ಆ ಮೆಸೇಜ್ನತ್ತ ಹೆಚ್ಚು ಗಮನ ಕೊಡದೆ ತನ್ನ ಪತ್ರಿಕೆಯನ್ನು ಓದತೊಡಗಿದಳು. 2 ನಿಮಿಷ ಬಿಟ್ಟು ರೋಹಿತ್ನ ಮೆಸೇಜ್ ಮತ್ತೆ ಕಾಣಿಸಿಕೊಂಡಿತು. ಅವಳು ಈ ಬಾರಿ ಮೆಸೇಜ್ ಕಡೆ ಗಮನ ಕೊಡಲೇ ಇಲ್ಲ. ಅದಾದ 10 ನಿಮಿಷಕ್ಕೆ ಮತ್ತೆ ಅವನದೇ ಮೆಸೇಜ್. ಈಗಾಗಲೇ ಅವನಿಂದ 3 ಮೆಸೇಜ್ ಬಂದಿತ್ತು. ಮೇಡಮ್ ಪ್ಲೀಸ್ ರಿಪ್ಲೈ ಮಾಡಿ. ಅದಾಗಿ ಸ್ವಲ್ಪ ಹೊತ್ತಿಗೆ ಮತ್ತೆ ಅವನಿಂದ ಮೆಸೇಜ್, ನಾನು ನಿಮ್ಮ ಉತ್ತರಕ್ಕಾಗಿ ಕಾಯುತ್ತಿದ್ದೇನೆ. ಕೊನೆಗೂ ದಿವ್ಯಾ ಉತ್ತರವಿತ್ತಳು. ಹಾಯ್, ನಾನು ಮೈಸೂರಿನ ರೋಹಿತ್, ದೊಡ್ಡ ಬಿಸ್ನೆಸ್ ಮ್ಯಾನ್. ಉತ್ತರ ಸಿಕ್ಕಿದ ತಕ್ಷಣ ಇದು ಅವನ ಪ್ರತಿಕ್ರಿಯೆ. ದಿವ್ಯಾ ಓಕೆ ನೈಸ್ ಚುಟುಕಾಗಿ ಉತ್ತರಿಸಿದಳು. ದಿವ್ಯಾ ಮೇಡಮ್, ನೀವು ನನ್ನ ಫ್ರೆಂಡ್ ಆಗ್ತೀರಾ? ದಿವ್ಯಾ ಅದಕ್ಕೇನು ಉತ್ತರಿಸಲಿಲ್ಲ. ಮೊಬೈಲ್ ಸ್ವಿಚ್ ಆಫ್ ಮಾಡಿ ತನ್ನ ಪತ್ರಿಕೆಯಲ್ಲಿ ಲೀನವಾದಳು. ಆಕೆ ವಿವಾಹಿತೆ, ಒಂದು ಖಾಸಗಿ ಕಂಪನಿಯಲ್ಲಿ ಉದ್ಯೋಗಿ. ಆಕೆಯ ಪತಿ ಬಿಸ್ನೆಸ್ ಸಲುವಾಗಿ ಚೆನ್ನೈ, ಮುಂಬೈ, ದೆಹಲಿಗೆಂದು ವಾರದಲ್ಲಿ 4-5 ದಿನ ಸದಾ ಟೂರಿಂಗ್ನಲ್ಲಿ ಇರುತ್ತಿದ್ದ. ಮೈಸೂರಿನಲ್ಲಿ ಆ ದೊಡ್ಡ ಬಂಗ್ಲೆಯಲ್ಲಿ ಹಾಲುಕಾಲಿನ ಜೊತೆ ಅವಳು ಬಹುತೇಕ ಒಂಟಿಯಾಗಿಯೇ ಇರುತ್ತಿದ್ದಳು. ರಾತ್ರಿ ಅವಳು ಫೋನ್ನಲ್ಲಿ ನೆಟ್ ಆನ್ ಮಾಡಿದ ತಕ್ಷಣ ರೋಹಿತ್ನ ಅನೇಕ ಮೆಸೇಜ್ ಕಾಣಿಸಿಕೊಂಡವು. ಇವಳು ಆನ್ಲೈನ್ ಆದದ್ದೇ ತಡ, ಮತ್ತೆ ಅವನ ಸಂದೇಶಗಳ ಸುರಿಮಳೆ. ಇವನೆಂಥ ಹುಚ್ಚ, ಹೀಗೆ ಮೆಸೇಜ್ ಮಾಡುವುದನ್ನು ಬಿಟ್ಟರೆ ಇವನಿಗೆ ಬೇರೆ ಕೆಲಸವೇ ಇಲ್ಲವೇ? ದಿವ್ಯಳಿಗೆ ರೇಗಿತು. ಅದನ್ನೇ ಅವಳು ಉತ್ತರಿಸುತ್ತಾ, ನಿಮಗೆ ಬೇರೆ ಕೆಲಸ ಇಲ್ಲವೇನು ಎಂದಳು. ಕೆಲಸವೇನು ಬಹಳ ಇದೆ, ಆದರೆ ಸದ್ಯಕ್ಕಂತೂ ನಿಮ್ಮ ಮೆಸೇಜ್ಗಾಗಿ ಕಾಯುವುದೇ ದೊಡ್ಡ ಕೆಲಸವಾಗಿದೆ. ನೀವು ಏನು ಹೇಳಬೇಕು ಅಂತಿದ್ದೀರಾ? ಇವಳು ಕೇಳಿದಳು. ನೀವು ನನ್ನ ಫ್ರೆಂಡ್ಸ್ ಆಗ್ತೀರಾ? ಈಗಾಗಲೇ ಆಗಿದ್ದೇನಲ್ಲ, ಹಾಗಾಗಿಯೇ ತಾನೇ ಉತ್ತರಿಸಿದ್ದು. ಅದಾಗಲ್ಲ, ದಿನಾ ನನ್ನೊಂದಿಗೆ ಮಾತನಾಡ್ತೀನಿ, ಮೆಸೇಜ್ ಕಳಿಸ್ತೀನಿ ಅಂತ ಪ್ರಾಮಿಸ್ ಮಾಡಿ. ಓಕೆ, thanks a lot. ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಅವನು ಇವಳಿಗೆ ಒಂದು ಜೋಕ್ ಕಳಿಸಿದ. ಅವನ ಜೋಕ್ಸ್ನಿಂದ ಇವಳಿಗೆ ನಗು ಹುಕ್ಕಿ ಬಂತು. ಇವಳು ತನ್ನ ಬಳಿಯಲ್ಲಿದ್ದ ಒಂದೆರಡು ಜೋಕ್ಸ್ ಕಳಿಸಿದಳು. ಈ ರೀತಿ ಅವರಿಬ್ಬರ ನಡುವೆ ಮಾತುಕತೆ ಹೆಚ್ಚಾಗತೊಡಗಿತು. ಕ್ರಮೇಣ ಕೆಲವು ದಿನಗಳಲ್ಲಿ ಅವನೊಂದಿಗೆ ಈ ರೀತಿ ಮೆಸೇಜ್ ಕಳಿಸುವುದು ಅವಳಿಗೆ ಬಹಳ ಇಷ್ಟವಾಗತೊಡಗಿತು. ಫೇಸ್ಬುಕ್ನಿಂದ ಮುಂದುವರೆದು ಇಬ್ಬರು ತಮ್ಮ ತಮ್ಮ ಮೊಬೈಲ್ ನಂಬರ್ ಕೂಡ ಬದಲಾಯಿಸಿಕೊಂಡರು.
ತಾನು ಬಿಡುವಾದಾಗಲೆಲ್ಲ ದಿವ್ಯಾ ಅವನೊಂದಿಗೆ ಫೋನ್ನಲ್ಲಿ ಮಾತನಾಡುವಳು. ಹೀಗೆ ಮಾತುಕತೆ ಮುಂದುವರೆದು ಕೆಲವೇ ವಾರಗಳ ನಂತರ ಅವರು ಮುಖಾಮುಖಿ ಭೇಟಿಯಾಗುವುದೆಂದಾಯಿತು. ಹೀಗೆ ಅವರಿಬ್ಬರ ಸ್ನೇಹ ಗಾಢವಾಗಿ ಮುಂದುವರಿಯಿತು. ಸ್ನೇಹ ಯಾವಾಗ ಬೇರೆ ದಾರಿ ಹಿಡಿಯಿತೋ ತಿಳಿಯಲೇ ಇಲ್ಲ. ರೋಹಿತ್ ಇದೀಗ ಸಲೀಸಾಗಿ ದಿವ್ಯಳ ಮನೆಗೆ ಬಂದು ಹೋಗತೊಡಗಿದ. ಅವರ ನಡುವೆ ಈಗ ನಿಕಟತೆ ಅತಿ ಎನಿಸುವಷ್ಟು ಹೆಚ್ಚಿತ್ತು. ಸಂಬಂಧದ ಸೀಮಾರೇಖೆ ಎಂದೋ ದಾಟಿದ್ದರು. ದಿವ್ಯಾಳ ಬಗ್ಗೆ ಅಕ್ಷರಾಂಶ ಎಲ್ಲ ವಿವರಗಳು ಅವನಿಗೆ ತಿಳಿದು ಹೋಯಿತು. ಬಿಸ್ನೆಸ್ ಸಲುವಾಗಿ ಅಮೆರಿಕಕ್ಕೆ ಹೋಗಿದ್ದ ಅವಳ ಪತಿ ಆದಿತ್ಯ ಇಷ್ಟರಲ್ಲಿಯೇ ಬರುವವನಿದ್ದ. ಆದರೆ ರೋಹಿತ್ ಮಾತ್ರ ಪ್ರತಿದಿನ ಇವಳ ಮನೆಗೆ ಹಾಜರಾಗುತ್ತಿದ್ದ. ಅಂದು ಅವಳು ಪತಿ ಆದಿತ್ಯನೊಂದಿಗೆ ಬಹಳ ಹೊತ್ತು ಫೋನ್ನಲ್ಲಿ ಮಾತನಾಡುತ್ತಿದ್ದಳು. ತಾನು ಪತಿಗೆ ಎಂಥ ವಿಶ್ವಾಸಘಾತಕ ಮಾಡಿದ್ದೇನೆ ಎಂದು ನೆನೆದು ಅವಳಿಗೆ ಒಳಗೊಳಗೆ ಆತ್ಮಸಾಕ್ಷಿ ಕುಟುಕತೊಡಗಿತು. ಅಂತರಾತ್ಮದ ಕರೆಗೆ ಹೋಗೊಟ್ಟ ಅವಳು ಇತ್ತೀಚೆಗೆ ರೋಹಿತ್ನ ಫೋನ್ ಕಾಲ್ಸ್ ಅವಾಯ್ಡ್ ಮಾಡತೊಡಗಿದಳು. ಬೇಕೆಂದೇ ಅವನ ಕರೆಗಳನ್ನು ನಿರ್ಲಕ್ಷಿಸುತ್ತಿದ್ದಳು. ಅವನ ಮೆಸೇಜ್ಗೆ ಉತ್ತರಿಸುತ್ತಿರಲಿಲ್ಲ. ಒಂದು ದಿನ ದಿವ್ಯಾಳ ವಾಟ್ಸಪ್ಗೆ ಅವನು ಒಂದು ವಿಡಿಯೋ ಕಳಿಸಿದ. ಅದನ್ನು ತೆಗೆದು ನೋಡಿದ ದಿವ್ಯಾಳಿಗೆ ದೊಡ್ಡ ಶಾಕ್ ತಗುಲಿತು. ಅದರಲ್ಲಿ ತಮ್ಮಿಬ್ಬರ ರಾಸಲೀಲೆಗಳನ್ನು ರೋಹಿತ್ ರೆಕಾರ್ಡ್ ಮಾಡಿದ್ದ. ನೀನೇಕೆ ಇಂಥ ಕಚಿಡ ವಿಡಿಯೋ ರೆಕಾರ್ಡ್ ಮಾಡಿದೆ? ಯಾವಾಗ ಮಾಡಿದೆ? ದಿವ್ಯಾ ಅವನಿಗೆ ಫೋನ್ ಮಾಡಿ ಸಿಡುಕಿದಳು. ಯಾಕೆ ದಿವ್ಯಾ, ನಿಂಗೆ ಅದು ಇಷ್ಟ ಆಗಲಿಲ್ಲವೇ? ನೋಡು, ನಾವಿಬ್ಬರು ಇದರಲ್ಲಿ ಸೂಪರ್ ಸೆಕ್ಸಿಯಾಗಿ ಕಾಣಿಸಿಕೊಳ್ತಿದ್ದೇವೆ. ರೋಹಿತ್ ಕುಹಕವಾಗಿ ವ್ಯಂಗ್ಯವಾಡುತ್ತಾ, ಹಾಂ, ಇದನ್ನು ನಿನ್ನ ಬೇಕಾದವರಿಗೆ ಫಾರ್ವರ್ಡ್ ಮಾಡಿದರೆ ಹೇಗಿರುತ್ತದೆ? You rascal, ಏನೋ ಬೇಕು ನಿನಗೆ? ಜಾಸ್ತಿ ಏನಿಲ್ಲ, ನಾನು ಆಗಾಗ ನಿನ್ನ ಮನೆಗೆ ಬರ್ತಾ ಇರ್ತೀನಿ. ನನ್ನ ಕೆಲವು ಫ್ರೆಂಡ್ಸ್ ಇದ್ದಾರೆ, ಅವರು ಈ ವಿಡಿಯೋ ನೋಡಿದರು. ಅವರು ಬಂದು ನಿನ್ನನ್ನು ಫ್ರೆಂಡ್ಸ್ ಮಾಡಿಕೊಳ್ತಾರಂತೆ. ಅವನ ಅಟ್ಟಹಾಸದ ನಗು ನಿಲ್ಲುವಂತೆಯೇ ಇರಲಿಲ್ಲ. ನಾವಿಬ್ಬರು ಮೀಟ್ ಮಾಡ್ತಾನೇ ಇರ್ತೀವಲ್ಲ, ಕಳೆದ 2-3 ದಿನಗಳಿಂದ ನಾನು ನಿಂಗೆ ಸಿಗಲಿಲ್ಲ ಅಷ್ಟೇ, ಅವಳು ತಡವರಿಸಿದಳು. ಆದರೆ ನನಗೆ ನಿನ್ನನ್ನು ಬಿಟ್ಟಿರಲಾಗದು. ನೀನೇ ನನ್ನ ಜೀವ ಡಾರ್ಲಿಂಗ್. ಸರಿ, ನಾಳೆ ನಮ್ಮ ರೆಗ್ಯುಲರ್ ಪಾರ್ಕ್ನಲ್ಲಿ ಮೀಟ್ ಆಗೋಣ. ಆದರೆ ಮೊದಲು ಈ ಹೊಲಸು ವಿಡಿಯೋ ಡಿಲೀಟ್ ಮಾಡು. ಎಷ್ಟು ಅಂತ ಡಿಲೀಟ್ ಮಾಡಲಿ ಬೇಬಿ? ಒಂದು ಸ್ಯಾಂಪಲ್ ಮಾತ್ರ ನಿನಗೆ ಕಳಿಸಿದ್ದೇನೆ. ಉಳಿದವು ನನ್ನ ಫ್ರೆಂಡ್ಸ್ ಬಳಿ ಜೋಪಾನವಾಗಿವೆ. ಅವರಿಗೆಲ್ಲ ಭಾಳ ಇಷ್ಟವಾಯಿತು. ನೀನು ನನ್ನೊಂದಿಗೆ ಹೀಗಿರುವುದನ್ನು ನಿನ್ನ ಫ್ರೆಂಡ್ಸ್ಗೆ ತೋರಿಸಲು ನಿನಗೆ ನಾಚಿಕೆ ಎಣಿಸ್ಲಿಲ್ವೇ? ದಿವ್ಯಾ ಅವನನ್ನು ಬಾಯಿ ತುಂಬ ಬೈದಳು. ನಾಚಿಕೆ ಅಂತ ಅಂದ್ಕೊಂಡ್ರೆ ವಿಡಿಯೋ ಯಾರು ಮಾಡ್ತಾರೆ? ಇಂಥ ವಿಡಿಯೋ ಇರುವುದೇ ಮಜಾ ತೆಗೆದುಕೊಳ್ಳಲಿಕ್ಕೆ. ಥೂ, ನಿನ್ನ ಜನ್ಮಕ್ಕೆ ಎಷ್ಟು ಹುಡುಗಿಯರ ಬಳಿ ಹೀಗೆಲ್ಲ ಮೋಸ ಮಾಡಿದ್ಯಾ? ಲೆಕ್ಕವಿಲ್ಲದಷ್ಟು. ಅದೆಲ್ಲ ಬಿಡು, ನಾಳೆ ನೀನು ನನ್ನನ್ನು ಖಂಡಿತ ಬಂದು ಮೀಟ್ ಮಾಡಬೇಕು. ಅದೇ ನಮ್ಮ ಪಾರ್ಕ್ ಹತ್ತಿರ ಹೋಟೆಲ್ ಇದೆಯಲ್ಲ, ಅಲ್ಲೇ. ಅವನ ಕೂಕದ ನಗೆ ನಿಲ್ಲುವಂತೆಯೇ ಇರಲಿಲ್ಲ.
ತಾನು ಬರುವುದೇನು ಸರಿ, ಆದರೆ ಅವನು ತನ್ನ ಮೊಬೈಲ್ನಲ್ಲಿ ಇರುವ ಈ ಎಲ್ಲ ಅಶ್ಲೀಲ ವಿಡಿಯೋಗಳನ್ನು ಕೂಡಲೇ ಡಿಲೀಟ್ ಮಾಡಬೇಕು ಎಂದು ಒತ್ತಾಯಿಸಿದಳು. ಸರಿ ಹಾಗಾದ್ರೆ ಹೋಟೆಲ್ ಬೇಡ, ನಿನ್ನ ಮನೆಗೆ ಬಂದುಬಿಡ್ಲಾ? ಬೇಡ, ಖಂಡಿತ ಬೇಡ. ಸರಿ ಹಾಗಾದರೆ ಅದೇ ಹೋಟೆಲ್ ಇರಲಿ, ನಾನು ನಾಳೆ ಸಂಜೆ ಬಂದು ನಿನ್ನ ಪಿಕಪ್ ಮಾಡ್ತೀನಿ ಎಂದ ರೋಹಿತ್. ಹೋಟೆಲ್ ಬೇಡ, ಅದೇ ಪಾರ್ಕ್ ಇರಲಿ ಎಂದಳು ದಿವ್ಯಾ. ಹೇ ಕಳ್ಳಿ, ನಾನು ನಿನ್ನನ್ನು ಹೋಟೆಲ್ಗೆ ಏಕೆ ಕರೆಯುತ್ತಿದ್ದೇನೆ ಎಂದು ನಿನಗೆ ಗೊತ್ತಿಲ್ವೇ? ಅವನ ಅಟ್ಟಹಾಸದ ನಗು ನಿಲ್ಲುವಂತಿರಲಿಲ್ಲ. ನೋ ನೋ ನೋ, ನಾನು ಹಾಗೆಲ್ಲ ಹೋಟೆಲ್ಗೆ ಬರಲಾರೆ, ದಿವ್ಯಾ ಸಿಡುಕಿದಳು. ನೀನು ಬರಲೇಬೇಕು ಡಾರ್ಲಿಂಗ್, ಬೇಡ ಅಂದರೆ ಈ ನಿನ್ನ ವಿಡಿಯೋ ವೈರಲ್ ಆಗಿ ನೆಟ್ ಗಮನಿಸುವ ಎಲ್ಲ ರಸಿಕರಿಗೆ ರಸದೌತಣ ಸಿಗಲಿದೆ. ನೀಚ ಅಂತ ಗೊತ್ತಿದ್ರೆ ನಾನು ನಿನ್ನನ್ನು ಮಾತನಾಡಿಸ್ತಲೂ ಇರಲಿಲ್ಲ, ದಿವ್ಯಾ ಕೋಪದಲ್ಲಿ ಚೀರಾಡಿದಳು. ಇಲ್ಲ ಡಾರ್ಲಿಂಗ್, ನಾನು ಈಗಲೂ ಸಾಚಾನೆ. ಆದರೆ ನೀನು ನಾಳೆ ನನ್ನ ಫ್ರೆಂಡ್ಸ್ನ ಮೀಟ್ ಮಾಡಲು ಹೋಟೆಲ್ಗೆ ಬರದಿದ್ದರೆ ಅವರಿದನ್ನು ಇಂಟರ್ನೆಟ್ಗೆ ಅಪ್ಲೋಡ್ ಮಾಡದೇ ಇರಲಾರರು. ಆಮೇಲೆ ನಿನ್ನಿಷ್ಟ. ದಿವ್ಯ ತಕ್ಷಣ ಫೋನ್ ಕಟ್ ಮಾಡಿದ್ಲು. ಅವಳು ಭಯದಿಂದ ಗಡಗಡ ಅಂತ ನಡುಗ್ತಿದ್ಲು. ತಾನೆಂಥ ಕೊಚ್ಚೆ ಕೆಸರಿಗೆ ಜಾರಿ ಬಿದ್ದಿರುವೆ ಎಂದು ನೆನೆದು ಶಾಕ್ ತಗುಲಿತು. ರೋಹಿತ್ನ ಬಳಿ ಇರುವ ಆ ಎಲ್ಲ ವಿಡಿಯೋ ಡಿಲೀಟ್ ಮಾಡಿಸುವುದು ಏಕೆ ಎಂದು ತಿಳಿಯದೆ ತಲೆ ಚಚ್ಚಿಕೊಳ್ಳಲು ಆರಂಭಿಸಿದಳು. ನಾನು ಅವನನ್ನು ಮೀಟ್ ಆಗದಿದ್ದರೆ ಆ ಪಾಪಿ ಇದನ್ನು ವೈರಲ್ ಮಾಡದೆ ಖಂಡಿತ ಬಿಡಲಾರ. ಈ ಜೇಡರ ಬಲೆಯಿಂದ ಬಿಡಿಸಿಕೊಂಡು ತಾನು ಹೊರಬರುವುದಾದರೂ ಹೇಗೆ? ಅವಳ ಬುದ್ಧಿ ಓಡ್ಲೇ ಇಲ್ಲ. ತಕ್ಷಣ ಅವಳು ತನ್ನ ಆಪ್ತ ಗೆಳತಿ ಅರ್ಪಿತಳಿಗೆ ಫೋನ್ ಹಾಯಿಸಿ ನಡೆದುದನ್ನೆಲ್ಲ ವಿವರಿಸಿದಳು. ನಾಳೆ ಬೆಳಿಗ್ಗೆ ನೀನು ನಮ್ಮ ಮನೆಗೆ ಬಾ, ಕುಳಿತು ನಿಧಾನವಾಗಿ ಮಾತನಾಡೋಣ ಎಂದಳು ಅರ್ಪಿತಾ. ಮುಂದೆ ಏನಾಗಲಿದೆಯೋ ಏನೋ ಎಂಬ ಅಂಜಿಕೆಯಿಂದ ಆ ರಾತ್ರಿ ದಿವ್ಯಾ ತನ್ನ ಮುಖ್ಯ ಬಟ್ಟೆ ಬರೆ, ಹಣ, ಒಡವೆ ಎಲ್ಲ ಸೂಟ್ಕೇಸ್ನಲ್ಲಿ ಪ್ಯಾಕ್ ಮಾಡಿಕೊಂಡು ಮಾರನೇ ಬೆಳಿಗ್ಗೆ ಅರ್ಪಿತಳ ಮನೆ ತಲುಪಿದಳು. ಅವಳು ಅರ್ಪಿತಳ ಮನೆ ಡೋರ್ಬೆಲ್ ಒತ್ತುತ್ತಿದ್ದಂತೆ ಅರ್ಪಿತ ಬಂದು ಇವಳನ್ನು ಎದುರುಗೊಂಡಳು. ದುಃಖ ತಡೆಯಲಾರದೆ ಅವಳ ತೆಕ್ಕೆಗೆ ಬಿದ್ದು ದಿವ್ಯಾ ಬಿಕ್ಕಿ ಬಿಕ್ಕಿ ಅತ್ತಳು. ಅರ್ಪಿತಾ ಅವಳ ಬೆನ್ನು ಸವರಿ ಸಮಾಧಾನಪಡಿಸಿದಳು. ಇದನ್ನು ಕಂಡ ಅರ್ಪಿತಳ ಪತಿ ವರುಣ್ ಅವಳೇಕೆ ಅಳುತ್ತಿದ್ದಾಳೆ ಎಂದು ಪತ್ನಿಯನ್ನು ಸನ್ನೆ ಮೂಲಕ ಕೇಳಿದ. ನಂತರ ತಿಳಿಸುವುದಾಗಿ ಅರ್ಪಿತಾ ಗಂಡನಿಗೆ ಸನ್ನೆ ಮಾಡಲು ಸೂಕ್ಷ್ಮ ಹರಿತ ಅವನು ಫೋನ್ ರಿಸೀವರ್ ಮಾಡುವಂತೆ ಅಂಗಳ ಕಡೆ ನಡೆದ. ಆಗ ಅರ್ಪಿತಾ ಗೆಳತಿಯನ್ನು ತನ್ನ ಕೋಣೆಗೆ ಕರೆದೊಯ್ದಳು. ದಿವ್ಯಾ, ನೀನು ನಿನ್ನೆ ರಾತ್ರಿ ಫೋನ್ನಲ್ಲಿ ಮಾತನಾಡುವಾಗ ಬಹಳ ಗಾಬರಿಗೊಂಡಿದ್ದೆ. ವಿಷಯ ನನಗೆ ಪೂರ್ತಿ ಸ್ಪಷ್ಟವಾಗಿ ಅರ್ಥವಾಗಲಿಲ್ಲ. ನೀನು ಆ ಅತಿ ಹೆದರಿಕೆಯಲ್ಲಿ ಏನು ಮಾಡಿಕೊಂಡು ಬಿಡ್ತೀಯೋ ಅಂತ ನನಗೆಷ್ಟು ಗಾಬರಿಯಾಗಿತ್ತು ಗೊತ್ತೇ?
ನನಗೂ ಹಾಗೆ ಅನಿಸ್ತಾ ಇತ್ತು ಕಣೆ. ಏನಾದರೂ ಮಾತ್ರೆ ತಕೊಂಡು ಈ ಜೀವನ ಕೊನೆಗಾಣಿಸಿ ಬಿಡಲೇ ಅಂತ 100 ಸಲ ಯೋಚಿಸಿದೆ. ಅಂತ ಹೇಡಿಗಳ ಮಾತು ಖಂಡಿತ ಬೇಡ ದಿವ್ಯಾ. ಪ್ರತಿಯೊಂದು ಸಮಸ್ಯೆಗೂ ಏನೋ ಒಂದು ಪರಿಹಾರ ಇದ್ದೇ ಇರುತ್ತದೆ. ನಿನ್ನನ್ನು ಆ ಸ್ಥಿತಿಗೆ ಇಳಿಸಿ ಗೋಳಾಡಿಸ್ತಿದ್ದಾನಲ್ಲ, ಅವನಿಗೆ ಹೀನಾಯ ಸಾವು ಬರಲಿ. ನೀನು ಇನ್ನು ಮುಂದೆ ಎಂದೆಂದೂ ಅಪರಿಚಿತ ಗಂಡಸಿನ ಸ್ನೇಹ ಬಯಸಲೇಬೇಡ. ಎಂಥ ಜೇಡರ ಬಲೆಗೆ ಸಿಲುಕಿಬಿಟ್ಟೆ ನೀನು. ದಯವಿಟ್ಟು ಹೇಗಾದರೂ ನನ್ನನ್ನು ಈ ಸಲ ಈ ಬಲೆಯಿಂದ ಕಾಪಾಡು. ಮುಂದೆ ಎಂದೆಂದೂ ಇಂಥ ತಪ್ಪು ಮಾಡೋದಿಲ್ಲ ಎನ್ನುತ್ತಾ ದಿವ್ಯಾ ತನ್ನ ಕಣ್ಣು ಒರೆಸಿಕೊಂಡಳು. ನೀನು ಇಲ್ಲಿಗೆ ಬಂದ ಮಾತ್ರಕ್ಕೆ ಈ ಸಮಸ್ಯೆ ಮುಗಿಯಿತು ಅಂದುಕೊಳ್ಬೇಡ. ಆ ಪಾಪಿ ಆ ವಿಡಿಯೋವನ್ನು ಯಾವಾಗ ವೈರಲ್ ಮಾಡಿಬಿಡ್ತಾನೋ ಏನೋ, ಅರ್ಪಿತಾ ಅಲವತ್ತುಕೊಂಡಳು. ಮತ್ತೆ ನಾನೀಗ ಏನು ಮಾಡಲಿ? ದಿವ್ಯಾ ಕೇಳಿದಳು. ನಾವೇಗಾದರೂ ಪೊಲೀಸರ ಸಹಾಯ ಪಡೆಯಲೇಬೇಕು, ಅರ್ಪಿತಾ ಒತ್ತಾಯಿಸಿದಳು. ಪೊಲೀಸರೇ? ಅಯ್ಯಯ್ಯೋ ಬೇಡ. ಅವರ ಬಳಿ ಹೇಳಿಕೊಂಡರೆ ನಾವೇ ಈ ಹೊಲಸು ವಿಷಯವನ್ನು ಪಬ್ಲಿಕ್ ಮಾಡಿದಂತಾಗುವುದಿಲ್ಲವೇ? ಅದಾಗಲ್ಲ ದಿವ್ಯಾ. ಪೊಲೀಸರು ನಿನ್ನಂಥ ಅಸಹಾಯಕರ ಗೌಪ್ಯತೆ ಕಾಪಾಡುತ್ತಾರೆ. ಆ ಪಾಪಿ ಅದನ್ನು ವೈರಲ್ ಮಾಡಿದನೋ ಇಡೀ ಊರಿಗೆ ವಿಷಯ ಹರಡುತ್ತದೆ. ಆಮೇಲೆ ನಿನ್ನ ಮರ್ಯಾದೆ 3 ಕಾಸಿಗೂ ಉಳಿಯುವುದಿಲ್ಲ. ಇದರ ಬದಲು ನಾವು ಪೊಲೀಸ್ ಪ್ರೊಟೆಕ್ಷನ್ ಪಡೆದರೆ ಆ ವಿಷಯ ಹೊರಗೆ ಹೋಗಲ್ಲ. ಆ ಪಾಪಿಯು ವಿಡಿಯೋ ಸಮೇತ ಸಿಕ್ಕಿ ಬೀಳ್ತಾನೆ. ಅರ್ಪಿತಾ ದಿವ್ಯಳಿಗೆ ಸರಿಯಾದ ಮಾರ್ಗ ತೋರಿದಳು. ಅದು ಸರಿ, ವರುಣ್ಗೆ ನೀನು ವಿಷಯ ಹೇಳಿದ್ಯಾ? ಅದರಿಂದ ಪೊಲೀಸರ ಬಳಿ ಹೋಗಲು ಸಹಾಯ ಸಿಗಬಹುದೇ? ಇಲ್ಲ, ಇದುವರೆಗೂ ಏನೂ ಹೇಳಿಲ್ಲ. ಒಂದು ಕೆಲಸ ಮಾಡು, ನೀನು ಮೊದಲು ಸ್ನಾನ ಮಾಡಿ ರೆಡಿಯಾಗು. ಮೂವರು ಟಿಫಿನ್ ಮುಗಿಸಿ ನೇರ ಪೊಲೀಸರ ಬಳಿ ಹೋಗೋಣ. ಅಷ್ಟರಲ್ಲಿ ಈ ವಿಷಯವನ್ನು ಸೂಕ್ಷ್ಮವಾಗಿ ಅವರಿಗೆ ಹೇಳ್ತೀನಿ. ಅವರ ಫ್ರೆಂಡ್ ಒಬ್ಬರು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಹಿರಿಯ ಅಧಿಕಾರಿ, ಖಂಡಿತ ಅವರ ಸಹಾಯ ಪಡೆಯೋಣ ಎಂದು ಅರ್ಪಿತಾ ದಿವ್ಯಳಿಗೆ ಸಮಾಧಾನ ಹೇಳಿದಳು. ಸರಿ ಎಂದು ದಿವ್ಯಾ ಸ್ನಾನಕ್ಕೆ ಹೊರಟಳು. ಈತ ಅರ್ಪಿತಾ ಪತಿಗೆ ಗೆಳತಿಯ ಸಂಕಷ್ಟಗಳ ಬಗ್ಗೆ ತಿಳಿಸಿ ಅವಳನ್ನು ಹೇಗಾದರೂ ಕಾಪಾಡಲು ಕೇಳಿಕೊಂಡಳು. ಇದನ್ನು ಕೇಳಿ ವರುಣ್ಗೂ ಶಾಕ್ ಆಯಿತು. ಖಂಡಿತ ಸ್ನೇಹಿತನ ಸಹಾಯ ಪಡೆಯೋಣ ಎಂದು ತಿಳಿಸಿದ. ಮೂವರು ಉಪಹಾರ ಮುಗಿಸಿ ಸ್ಟೇಷನ್ ಕಡೆ ಹೊರಟರು. ಅಲ್ಲಿಗೆ ಹೋಗೋ ಮೊದಲೇ ಕಾರ್ನಲ್ಲಿ ವರುಣ್ ತನ್ನ ಗೆಳೆಯ ಪೊಲೀಸ್ ಸೂಪರ್ಡೆಂಟ್ ಗಿರೀಶ್ ಭಟ್ಗೆ ಸೂಕ್ಷ್ಮವಾಗಿ ವಿಷಯ ವಿವರಿಸಿದ. ಇದೊಂದು ಬ್ಲ್ಯಾಕ್ ಮೇಲಿಂಗ್ ಹಾಗೂ 420 ಕೇಸ್ ಎಂದು ಆತನಿಗೆ ಗೊತ್ತಾಯಿತು. ದಿವ್ಯಳಿಗೆ ಧೈರ್ಯವಾಗಿರಲು ಸೂಚಿಸಿ ಸ್ಟೇಷನ್ಗೆ ಬಂದ ತಕ್ಷಣ ತನ್ನ ಚೇಂಬರ್ಗೆ ಬರುವಂತೆ ಆತ ತಿಳಿಸಿದ. ಅಷ್ಟರಲ್ಲಿ ದಿವ್ಯಳ ಫೋನ್ಗೆ ರೋಹಿತ್ ಮತ್ತೆ ಮತ್ತೆ ಕರೆ ಮಾಡುತ್ತಿದ್ದ. ಅಷ್ಟರಲ್ಲಿ ಇವರು ಠಾಣೆ ತಲುಪಿದರು. ಅಲ್ಲಿ ಗಿರೀಶ್ರ ನೇತೃತ್ವದಲ್ಲಿ ಇವರು ಅಫಿಷಿಯಲ್ ಆಗಿ ಅಲ್ಲಿನ ಸ್ಥಳೀಯರ ಇನ್ಸ್ಪೆಕ್ಟರ್ಗೆ ದೂರು ಸಲ್ಲಿಸಿದರು. ಅವರ ಆದೇಶದಂತೆ ದಿವ್ಯಾ ರೋಹಿತ್ ಕರೆ ಸ್ವೀಕರಿಸಿದ ತಕ್ಷಣ ಟ್ರ್ಯಾಕಿಂಗ್ ಮೂಲಕ ಅವನಿದ್ದ ಲೊಕೇಶನ್ ಗುರುತಿಸಿದರು. ಇತ್ತ ರೋಹಿತ್ನ ಆದೇಶದಂತೆ ದಿವ್ಯಾ ಅವನನ್ನು ಭೇಟಿಯಾಗಲು ಆ ಹೋಟೆಲ್ಗೆ ಹೊರಟಳು.
ಮಾರುವೇಷದಲ್ಲಿ ಪೊಲೀಸರು ಅದೇ ಕೋಣೆ ಬಳಿ ಬಂದರು. ಎಂದಿನಂತೆ ಅವನನ್ನು ಮಾತನಾಡಿಸ್ತಾ ಆ ವಿಡಿಯೋ ಡಿಲೀಟ್ ಮಾಡುವಂತೆ ದಿವ್ಯಾ ಗೋಗರಿದಳು. ಬೇಕೆಂದೇ ಅಟ್ಟಹಾಸದಿಂದ ನಗುತ್ತಾ ತನ್ನ ಫ್ರೆಂಡ್ ಬರಲಿ, ಒಂದು ಸಣ್ಣ ಪಾರ್ಟಿಯ ನಂತರ ಅದನ್ನು ಡಿಲೀಟ್ ಮಾಡೋಣ ಎಂದು ರೋಹಿತ್ ಅವಳನ್ನು ಆಕ್ರಮಿಸಿದ. ಈಗಾಗಲೇ ತನ್ನ ಮೊಬೈಲ್ನಲ್ಲಿ ವಿಡಿಯೋ ಆನ್ ಮಾಡಿಕೊಂಡಿದ್ದ ದಿವ್ಯಾ ಅವನನ್ನು ಪರಿಪರಿಯಾಗಿ ಮಾತಿಗೆಳೆದು ಅವನ ಬಾಯಿಂದ ಎಲ್ಲ ವಿಷಯ ಕಕ್ಕಿಸಿದಳು. ಅವನ ಗೆಳೆಯರು ಬರುವ ಮೊದಲೇ ಹೋಟೆಲ್ ಸಿಬ್ಬಂದಿಯ ಹಾಗೆ ಕ್ಲೀನಿಂಗ್ ನೆಪ ಹೇಳಿ ಒಳಬಂದ ಪೊಲೀಸರು ತಕ್ಷಣ ಅವನನ್ನು ಬಂಧಿಸಿದರು. ಅವನ ಫೋನ್, ಟ್ಯಾಬ್ಲೆಟ್, ಲ್ಯಾಪ್ಟಾಪ್ ಎಲ್ಲವನ್ನು ವಶಪಡಿಸಿಕೊಂಡರು. ದಿವ್ಯಾಳ ವಿಡಿಯೋ ರೆಕಾರ್ಡಿಂಗ್ನಿಂದಾಗಿ ರೋಹಿತ್ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದ. ರೋಹಿತ್ ಇತರ ಎಷ್ಟೋ ಹುಡುಗಿಯರ ಜೊತೆ ಕಳ್ಳಾಟಗಳೆಲ್ಲ ಅವನ ಲ್ಯಾಪ್ಟಾಪ್ನಲ್ಲಿ ಸಾಕ್ಷಿಯಾಗಿದ್ದ. ಪೊಲೀಸರು ಅವನನ್ನು ಹಿಗ್ಗಾ ಮುಗ್ಗಾ ಥಳಿಸಿ ಅವರ ಗೆಳೆಯರನ್ನು ಇವನೇ ಕರೆತಂದಂತೆ ಬರಮಾಡಿಕೊಂಡರು. ಕುಡಿದು ಮಜಾ ಮಾಡಲು ಬಂದಿದ್ದ ಅವನ ಗೆಳೆಯರು ರೋಹಿತ್ನನ್ನು ಕಂಡು ಹಕ್ಕಿಯಲ್ಲಿ ಎಂದರು. ತಕ್ಷಣ ಪೊಲೀಸರ ನಾಲ್ವರನ್ನು ಸೆರೆಹಿಡಿದು ಸರಿಯಾಗಿ ಥಳಿಸಿದರು. ಎಲ್ಲರೂ ತಮ್ಮ ತಮ್ಮ ತಪ್ಪು ಒಪ್ಪಿಕೊಂಡು ಇದೇ ತಮ್ಮ ದಂಧೆ. ಸ್ಮಾರ್ಟ್ ಆಗಿದ್ದ ರೋಹಿತ್ನನ್ನು ಚೂ ಬಿಟ್ಟು ನಗರದ ಹುಡುಗಿಯರನ್ನು ಹೇಮಾರಿಸಿ ಅವರ ವಿಡಿಯೋ ಮಾಡಿ ಬ್ಲ್ಯಾಕ್ ಮೇಲಿಂಗ್ ಮಾಡುತ್ತಿದ್ದುದಾಗಿ ಒಪ್ಪಿಕೊಂಡರು. ವರುಣ್ ಫ್ರೆಂಡ್ ಗಿರೀಶ್ನಿಂದಾಗಿ ಅವರೆಲ್ಲ ವಿಡಿಯೋ ಶಾಶ್ವತ ಪೊಲೀಸರ ಪಾಲಾಯಿತು. ಆ ಖದೀಮರನ್ನು ಕೋರ್ಟಿಗೆ ಹಾಜರುಪಡಿಸಿ ಕಾರಾಗೃಹ ಸೇರಿಸಲಾಯಿತು. ಅಂದಿನಿಂದ ದಿವ್ಯಾ ಯಾವುದೇ ಅಪರಿಚಿತರ ಕರೆಗಳನ್ನು ಸ್ವೀಕರಿಸುತ್ತಿರಲಿಲ್ಲ. ಅವರ ಸ್ನೇಹಕ್ಕೆ ಕೈ ಚಾಚಲಿಲ್ಲ. ಅವಳು ತನ್ನ ಗೆಳತಿ ಅರ್ಪಿತಾ, ಅವಳ ಪತಿ ವರುಣ್ ಹಾಗೂ ಅವರ ಫ್ರೆಂಡ್ ಗಿರೀಶ್ ಭಟ್ರಿಗೆ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸಿದಳು. ಅವಳ ಗಂಡ ಆದಿತ್ಯ ಅಮೆರಿಕದಿಂದ ಮರಳಿ ಬರುವಷ್ಟರಲ್ಲಿ ದಿವ್ಯಾ ಆ ಜೇಡರ ಬಲೆಯಿಂದ ಸಂಪೂರ್ಣ ಸುರಕ್ಷಿತವಾಗಿ ಹೊರಬಂದಿದ್ದಳು. ಅಂತೂ ಆದಿತ್ಯ ಇದೆಲ್ಲ ಮುಗಿದ 15 ದಿನಗಳ ನಂತರ ಮೈಸೂರಿಗೆ ಮರಳಿದ್ದ. ಆದಿತ್ಯ, ನಿಮ್ಮನ್ನು ಬಿಟ್ಟು ಸದಾ ಒಂಟಿಯಾಗಿರಲು ನನಗೆ ಬಹಳ ಬೇಸರ ಎಂದು ಅವನ ತೋಳು ಸೇರಿ ಬಿಕ್ಕಳಿಸಿದಳು ದಿವ್ಯಾ. ಯೋಚಿಸಬೇಡ ಚಿನ್ನ, ನಿನಗಾಗಿ ಈ ಸಲ ನಾನೊಂದು ಗುಡ್ ನ್ಯೂಸ್ ತಂದಿದ್ದೇನೆ ಎಂದ ಆದಿತ್ಯ. ಏನದು? ದಿವ್ಯಾಳ ಕುತೂಹಲಕ್ಕೆ ಆದಿತ್ಯ ನಸುನಗುತ್ತಾ ವಿವರಿಸತೊಡಗಿದ. ಈ ದಿನನಿತ್ಯದ ಟೂರಿಂಗ್ ಕಾಟ ಇನ್ನು ಮುಂದೆ ಇರುವುದಿಲ್ಲ. ನಮ್ಮ ಆಫೀಸ್ನಲ್ಲಿ ನನಗೆ ಬಡ್ತಿ ನೀಡಿ ಬ್ಯಾಂಗ್ಳೂರ್ಗೆ ವರ್ಗ ಮಾಡಿದ್ದಾರೆ. ಅಲ್ಲೇ ಆಫೀಸ್, ಕ್ವಾರ್ಟರ್ಸ್, ಮನೆ ಸಹ ಅಲರ್ಟ್ ಆಗಿದೆ. ಇನ್ನು ಮುಂದೆ 2-3 ತಿಂಗಳಿಗೊಮ್ಮೆ 15 ದಿನಗಳ ವಿದೇಶಿ ಪ್ರವಾಸ ಮಾತ್ರ ಇರುತ್ತದೆ. ನಾನು ವಿದೇಶಕ್ಕೆ ಹೊರಟಾಗ ನೀನು ನನ್ನೊಂದಿಗೆ ಬರುವೆಯಂತೆ. ಒಂಟಿಯಾಗಿ ಕಷ್ಟಪಟ್ಟಿದ್ದು ಸಾಕು ಎಂದು ಪತ್ನಿಯನ್ನು ರಮಿಸಿದ. ಓ, ನಾವಿಲ್ಲಿಂದ ಬ್ಯಾಂಗ್ಳೂರ್ಗೆ ಹೋಗ್ತೀವಾ? ಫಾರಿನ್ ಟೂರ್ ಸಹ ಉಂಟಾ ಎಂದು ದಿವ್ಯಾ ಸಂಭ್ರಮಿಸಿದಳು. ಹಾಗೆ ನಮ್ಮ ಸಂಸಾರಕ್ಕೆ ಬೇಗ ಒಬ್ಬ ಪುಟ್ಟ ಅತಿಥಿಯನ್ನು ಬರಮಾಡಿಕೊಳ್ಳೋಣ ಆದಿತ್ಯ ಹೇಳಿದಾಗ ದಿವ್ಯಾ ಬಹಳ ಸಂಭ್ರಮಪಟ್ಟಳು. ದಿವ್ಯಾ ಗಂಡನ ಎದೆಗೆ ಒರಗಿ ನಿದ್ರಿಸಿದಳಾದರೂ ಸ್ವಲ್ಪ ಹೊತ್ತಿಗೆ ಅವಳಿಗೆ ಎಚ್ಚರವಾಯಿತು. ನೆಮ್ಮದಿಯಿಂದ ಅವಳಿಗೆ ನಿದ್ದೆ ಮಾಡಲು ಆಗಲಿಲ್ಲ. ಇದೆಲ್ಲ ವಿಷಯವನ್ನು ಪತಿಗೆ ತಿಳಿಸಲು ಬಯಸಿದಳಾದರೂ ಅದನ್ನು ಆತ ಹೇಗೆ ತೆಗೆದುಕೊಳ್ಳುವನೋ ಎಂಬ ಭಯ ಕಾಡುತ್ತಿತ್ತು. ಮಾರನೇ ದಿನ ದಿವ್ಯಾ ಪತಿಗೆ ಹೇಳಿದಳು, ಆದಿ, ನಾನು ನಿಮಗೆ ಒಂದು ಮುಖ್ಯ ವಿಷಯ ಹೇಳಬೇಕು. ಉಪಹಾರ ಮುಗಿಸಿದ ಇಬ್ಬರು ಆರಾಮವಾಗಿ ಹೊರಗಿನ ಪೋರ್ಟಿಕೋದಲ್ಲಿ ಕುಳಿತಿದ್ದರು. ಏನದು ಹೇಳು ದಿವ್ಯಾ? ನನ್ನಿಂದ ಒಂದು ಘೋರ ತಪ್ಪು ನಡೆದು ಹೋಗಿದೆ.
ಎಂದು ಬಿಕ್ಕಳಿಸ್ತಾ ನಡೆದ ಕರ್ಮಕಾಂಡದ ಬಗ್ಗೆ ಒಂದೂ ಮುಚ್ಚಿಡದೆ ಹೇಳಿಕೊಂಡಳು. ಎಲ್ಲವನ್ನು ಕೇಳಿಸಿಕೊಂಡ ಆದಿತ್ಯ ಸಾಣ ಕಲಿದುಕೊಂಡು ಕಿರಿಚಿದ. ದಿವ್ಯಾ, ನಿನ್ನ ನೀನು ಏನೆಂದು ತಿಳಿದುಕೊಂಡಿದ್ಯಾ? ನೀನೀಗೆ ಮನಸ್ಸಿಗೆ ಬಂದಂತೆ ನಡೆದುಕೊಂಡರೆ ನಾನು ನೋಡಿಕೊಂಡು ಸಹಿಸುತ್ತಾ ಸುಮ್ಮನಿರಬೇಕೆ? ಈಗ ನೀನು ಅದೇ ಆ ಹಾಳು ರೋಹಿತ್ ಬಳಿ ಹೋಗು. ನನ್ನ ಜೀವನದಲ್ಲಿ ಇನ್ನು ಮುಂದೆ ನಿಂಗೆ ಸ್ಥಾನವಿಲ್ಲ. ನಿನ್ನ ದಾರಿ ನೀನು ನೋಡಿಕೋ. ಆದಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ದುಡುಕಿ ಇಂಥ ತಪ್ಪು ಮಾಡಿಬಿಟ್ಟೆ. ಇನ್ನೆಂದೂ ಇಂಥ ತಪ್ಪು ಮಾಡುವುದಿಲ್ಲ. ನನಗೆ ಒಂದೇ ಒಂದು ಅವಕಾಶ ಕೊಡಿ. ಅವಳ ಬಿಕ್ಕಳಿಕೆ ಹೆಚ್ಚಿತ್ತು. ಈ ತಪ್ಪು ಕ್ಷಮೆಗೆ ಅರ್ಹವಲ್ಲ ದಿವ್ಯಾ, ಇದೊಂದು ಖಂಡಿತ ಅಕ್ಷಮ ಅಪರಾಧ ಎನ್ನುತ್ತಾ ಕೋಪದಿಂದ ನಡುಗುತ್ತಿದ್ದ ಆದಿತ್ಯ ಅಲ್ಲಿಂದ ಎದ್ದು ಹೊರಟು ಹೋದ. ಕೂಗುತ್ತಲೇ ಅವನನ್ನು ಹಿಂಬಾಲಿಸಿದಳು. ಆದರೆ ಆದಿತ್ಯ ಅದನ್ನು ಕೇಳಿಸಿಕೊಳ್ಳದೆ ರಪ್ಪೆಂದು ಕೋಣೆಯ ಕದ ಹಾಕಿಕೊಂಡ. ಸ್ವಲ್ಪ ಹೊತ್ತಿಗೆ ಅವನು ಡ್ರೆಸ್ ಬದಲಾಯಿಸಿ ಕಾರಿನ ಕೀ ಹಿಡಿದು ಹೊರಗೆಲ್ಲೋ ಹೊರಟು ಹೋದ. ದಿನವಿಡೀ ದಿವ್ಯಾ ಅಳುತ್ತಾ ಇದ್ದಳು. ಅಂದು ರಾತ್ರಿ ಆದಿತ್ಯ ಮನೆ ಮುಟ್ಟಿದಾಗ 11 ದಾಟಿತ್ತು. ಅವನಿಗಾಗಿ ಕಾದಿದ್ದ ದಿವ್ಯಾ ತಟ್ಟೆಯಲ್ಲಿ ಊಟ ಬಡಿಸಿಕೊಂಡು ಅವನ ಕೋಣೆಗೆ ಹೋದಳು. ಅವಳನ್ನು ನೋಡಿ ಅವನು ಮುಖ ತಿರುಗಿಸಿಕೊಂಡ. ನೀನೂ ಬೇಡ, ನಿನ್ನ ಊಟವೂ ಬೇಡ, ನನ್ನ ಬಳಿ ಬರಬೇಡ, ತೊಲಗಿ ಹೋಗು. ಆದಿ, ನನ್ನಿಂದ ನಿಜಕ್ಕೂ ಅಕ್ಷಮ ಅಪರಾಧ ಆಗಿದೆ. ದಯವಿಟ್ಟು ಒಂದೇ ಒಂದು ಅವಕಾಶ ಕೊಡಿ. ನಿನ್ನಿಂದ ನನಗೇನು ಆಗಬೇಕಾಗಿಲ್ಲ. ಮನೆ ಬಿಟ್ಟು ಹೋಗು, ನಾನು ನಿಂಗೆ ಡೈವರ್ಸ್ ಕೊಡ್ತೀನಿ. ಅದೇನು ಜೀವನಾಂಶ ಬೇಕು, ಕೋರ್ಟಿನಲ್ಲಿ ಬಂದು ಪಡೆದುಕೋ. ಆದಿ, ನನ್ನಿಂದ ಆಗಿರೋ ತಪ್ಪು ಎಂಥದ್ದು ಎಂದು ನನಗೆ ಅರಿವಾಗಿದೆ. ನೀವು ಡೈವರ್ಸ್ ಕೊಡುವ ಅಗತ್ಯವಿಲ್ಲ. ನನಗೆ ಯಾವ ಜೀವನಾಂಶವೂ ಬೇಡ. ನಾನೇ ನಿಮ್ಮ ಜೀವನದಿಂದ ದೂರ ಹೊರಟು ಹೋಗ್ತೀನಿ ಎಂದು ಜೋರಾಗಿ ಅಳುತ್ತಾ ದಿವ್ಯಾ ಬೇರೆ ಕೋಣೆಗೆ ಹೊರಟು ಹೋದಳು. ಬಾಗಿಲು ಹಾಕಿಸಿಕೊಂಡವಳಿಗೆ ಏನು ಮಾಡಬೇಕೋ ತಿಳಿಯದೆ ಹುಚ್ಚಿಯಂತಾದಳು. ಇನ್ನು ತನಗೆ ಬದುಕಿರಲು ಹಕ್ಕಿಲ್ಲ ಎಂದೇ ಭಾವಿಸಿದಳು. ತಾನು ಮಾಡಿದ ತಪ್ಪಿಗೆ ಆತ್ಮಹತ್ಯೆ ಒಂದೇ ಪರಿಹಾರ ಎನಿಸಿತು. ಇತ್ತ ಕೋಣೆಯಲ್ಲಿ ಮಲಗಿದ್ದ ಆದಿತ್ಯನಿಗೆ ತಲೆ ಸಿಡಿಯುತ್ತಿತ್ತು. ಕುಡಿದು ಬಂದಿದ್ದರೂ ಲೇಷ ಮಾತ್ರವೂ ಅದು ಅವನ ಚಿಂತೆ ದೂರ ಮಾಡಿರಲಿಲ್ಲ. ನಡೆದು ಹೋದ ದುರ್ಘಟನೆ ಬಗ್ಗೆ ಮತ್ತೆ ಮತ್ತೆ ಅವನು ವಿಶ್ಲೇಷಿಸತೊಡಗಿದ. ದಿವ್ಯ ಬಯಸಿದ್ದರೆ ಈ ಕುಕೃತ್ಯವನ್ನು ಮುಚ್ಚಿಟ್ಟು ಎಂದಿನಂತೆ ತನ್ನೊಂದಿಗೆ ಸಂಸಾರ ನಡೆಸಬಹುದಿತ್ತು. ಆಗ ನಡೆದ ಮೋಸದ ಬಗ್ಗೆ ನನಗೆ ತಿಳಿಯುತ್ತಾನೇ ಇರಲಿಲ್ಲ. ಪರಸ್ತ್ರೀ ಸಂಘದಲ್ಲಿ ಇದೇ ತಪ್ಪನ್ನು ತಾನು ಮಾಡಿದ್ರೆ ದಿವ್ಯ ತನ್ನನ್ನು ಕ್ಷಮಿಸ್ತಿರಲಿಲ್ಲವೇ? ಆಗಲೂ ಅವಳು ಮನೆ ಬಿಟ್ಟು ಹೋಗುತ್ತಿದ್ದಳೆ. ಗಂಟೆಗಟ್ಟಲೆ ಯೋಚಿಸಿ ಅವನು ಒಂದು ನಿರ್ಧಾರಕ್ಕೆ ಬಂದು ದಿವ್ಯಳ ಕೋಣೆಯ ಕದ ತಟ್ಟಿದ. ದಿವ್ಯಾ, ದಿವ್ಯಾ, ಬಾಗಿಲು ತೆಗಿ. ಒಳಗಿನಿಂದ ದಿವ್ಯಾ ಉತ್ತರ ಕೊಡಲಿಲ್ಲ. ಮತ್ತೆ ಮತ್ತೆ ಆದಿತ್ಯ ಕರೆದರೂ ಉತ್ತರವೇ ಬರಲಿಲ್ಲ. ಕೊನೆಗೆ ತಡೆಯಲಾರದೆ ಆದಿತ್ಯ ಹೇಗೋ ಕಷ್ಟಪಟ್ಟು ಕದಗುದ್ದಿ ಒಳ ಹೋದ. ಅಲ್ಲಿ ದಿವ್ಯಾ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ನುಂಗಿ ಜ್ಞಾನವಿಲ್ಲದೆ ಮಂಚದಿಂದ ಕೆಳಗೆ ಬಿದ್ದಿದ್ದಳು. ತಕ್ಷಣ ಅವಳನ್ನು ಎತ್ತಿಕೊಂಡು ಕಾರಿನಲ್ಲಿ ಹತ್ತಿರದ ನರ್ಸಿಂಗ್ ಹೋಮಿಗೆ ಧಾವಿಸಿದ ಆದಿತ್ಯ. ಸಕಾಲಕ್ಕೆ ಆಗಮಿಸಿದ್ದರಿಂದ ವೈದ್ಯರು ಅವಳ ಪ್ರಾಣ ಉಳಿಸಲು ಸಾಧ್ಯವಾಯಿತು. ಇನ್ನು ಅರ್ಧ ಗಂಟೆ ತಡವಾಗಿದ್ರೂ ದಿವ್ಯಾ ಉಳಿಯುತ್ತಿರಲಿಲ್ಲ. ಅವಳನ್ನು ICU ವಾರ್ಡಿಗೆ ಶಿಫ್ಟ್ ಮಾಡಿದ್ರು. ಆ ರಾತ್ರಿ ಪೂರ್ತಿ ಮಡದಿಗಾಗಿ ಹಂಬಲಿಸುತ್ತಾ ಆದಿತ್ಯ ಅಲ್ಲೇ ವಾರ್ಡಿನ ಹೊರಗುಳಿದ.
ಬೆಳಿಗ್ಗೆ 5 ಗಂಟೆ ಹೊತ್ತಿಗೆ ಅವಳಿಗೆ ಜ್ಞಾನ ಬಂತು. ಓಡಿ ಬಂದು ಅವಳ ಕೈ ಹಿಡಿದುಕೊಂಡ ಆದಿತ್ಯ, ಇದೇನು ಮಾಡಿಬಿಟ್ಟೆ ದಿವ್ಯಾ, ನನ್ನನ್ನು ಬಿಟ್ಟು ಹೋಗಲು ನಿಂಗೆ ಹೇಗಾದರೂ ಮನಸ್ಸು ಬಂತು? ಮದುವೆ ಆಗಿ 3 ವರ್ಷಗಳಲ್ಲಿ ಇಷ್ಟೇ ನಾನು ನನ್ನನ್ನು ಅರ್ಥ ಮಾಡಿಕೊಂಡಿದ್ದು. ನೀನಿಲ್ಲದೆ ನನಗೆ ಯಾರಿದ್ದಾರೆ? ನೀನು ಹೋಗಿದ್ರೆ ನಾನು ಬದುಕ್ತಿರ್ತಿದ್ನಾ? ಅವನು ಕಂಬನಿ ಸುರಿಸ್ತಾ ಅವಳನ್ನು ಎದೆಗಪ್ಪಿಕೊಂಡ. ಇಲ್ಲ ಆದಿ, ನೀವು ನನ್ನನ್ನು ಬದುಕಿಸಬಾರ್ದಿತ್ತು. ನಾನು ಮಾಡಿದ ತಪ್ಪಿಗೆ ಇದೇ ಸರಿಯಾದ ಶಿಕ್ಷೆ. ಖಂಡಿತ ಹಾಗೆ ಹೇಳಬೇಡ ದಿವ್ಯಾ. ಕೋಪ ತಡೆದುಕೊಳ್ಳಲಾರದೆ ನಾನು ಡೈವರ್ಸ್ ವಿಷಯ ಎತ್ತಿದೆ. ಇನ್ನೆಂದು ನಮ್ಮ ನಡುವೆ ಅಂತ ಮಾತು ಬರೋಲ್ಲ. ಇಂಥ ಪ್ರಯತ್ನ ಮಾಡಲಾರೆ ಅಂತ ನನಗೆ ಪ್ರಾಮಿಸ್ ಕೊಡು. ಇಲ್ಲದಿದ್ದರೆ ನಾನು ಸಾಯ್ತೀನಿ. ಅಯ್ಯೋ ಸಾಕು ಆದಿ, ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ ಅಂತ ಅಲ್ವೇ ಹೀಗೆ ಮಾಡಿದ್ದು. ಇನ್ನು ಮುಂದೆ ಎಂದೂ ನಿಮ್ಮನ್ನು ಬಿಟ್ಟಿರಲಾರೆ ಎನ್ನುತ್ತಾ ಬಿಕ್ಕಿದ ಅವಳನ್ನು ಎದೆಗಪ್ಪಿಕೊಂಡ ಆದಿತ್ಯ ಅವಳ ಬೆನ್ನು ನೆವರಿಸಿ ಸಮಾಧಾನಪಡಿಸಿದ. ಅಂದು ಒಂದಾದ ಅವರ ಹೃದಯಗಳು ಮುಂದೆ ಎಂದೂ ಬೇರಾಗಲಿಲ್ಲ. ಅಲ್ಲಿಂದ ಬ್ಯಾಂಗ್ಳೂರಿಗೆ ವರ್ಗವಾಗಿ ಬಂದ ಈ ದಂಪತಿಗಳು ಹಳೆಯದನ್ನೆಲ್ಲ ಮರೆತು ಹೊಸ ಮನೆಯಲ್ಲಿ ಹೊಸ ಬದುಕು ನಡೆಸತೊಡಗಿದರು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.